A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿನಗ ಮುತ್ತೈದೆ ಎಂದು ಹರಿಸಿ ಕಳಿಸರಮ್ಮ. ಉಜ್ಜಯಿನಿ ಗುರುತು ನಿಮ್ಮ ಹಣೆಯಲ್ಲಿ ಕುಂಕುಮ ನೋಡಮ್ಮ. ಅದಕ ನಿನಗ ಮುತ್ತೈದೆ ಎಂದು ಹರಿಸಿ ಕಳಿಸರಮ್ಮ. ಮುತ್ತೈದೆ ಪಡೆದು ಲಿಂಗಪೀಠಕ ನೀನು ನೆನೆಯಮ್ಮ. ಮುತ್ತೈದೆ ಪಡೆದು ಲಿಂಗಪೀಠಕ ನೀನು ನೆನೆಯಮ್ಮ. ಜಗದ್ಗುರುಗಳ ಪ್ರೀತಿಯ ಮಗ, ಗುರುಗಳ ಪ್ರೀತಿಯ ಮಗಳಾಗಿ ನೀನು ಬಾಳಮ್ಮ, ತಂಗಿ ನೀನು ಬಾಳಮ್ಮ. ಹತ್ತಿಗಡಿಗೆ ಹತ್ತಿಗಡಿಗೆ ಬತ್ತಿಗಡಿಗೆ ಭಾವನೂರ ಕೈ ದೋಳ್ಗೈ ಪಂತಂ ಪಗಡಂ ಎದೆ ಮೇಲ ಮಿಂಚು ಜಗದ್ಗುರು ಕುಂಕುಮ. ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ. ಕೇದಾರ ಗುರುತು ನೀಲಿ ಚಿಹ್ನೆ ಇರುವುದು ನೋಡಮ್ಮ, ತಂಗಿ ಇರುವುದು ನೋಡಮ್ಮ. ಕೇದಾರ ಗುರುತು ನೀಲಿ ಚಿಹ್ನೆ ಇರುವುದು ನೋಡಮ್ಮ. ನಿಮ್ಮ ಕೊರಳಲ್ಲಿ ಕರಿಮಣಿಗಿರುವುದು ಕೇದಾರ ಗುರುತಮ್ಮ. ನಿಮ್ಮ ಕೊರಳಲ್ಲಿ ಮಣಿಗೆ ಇರುವ ಗುರುತಮ್ಮ. ಅದನ್ನು ಕಳೆದರೆ ಜಗದಲ್ಲಿ ನಿನಗ ಮಾನ ಇಲ್ಲಮ್ಮ. ಅದನ್ನು ಕಳೆದರೆ ಜಗದಲ್ಲಿ ನಿನಗ ಮಾನ ಇಲ್ಲಮ್ಮ. ಮುತ್ತೈದಿ ತನಕ ಕಪ್ಪು ಚುಕ್ಕೆಯ, ಮುತ್ತೈದಿ ತನಕ ಕಪ್ಪು ಚುಕ್ಕೆಯ ಬಳೆಯೋ ಬೇಡಮ್ಮ, ತಂಗಿ ಬಳೆಯೋ ಬೇಡಮ್ಮ. ಹತ್ತಿಗಡಿಗೆ ಹತ್ತಿಗಡಿಗೆ ಬತ್ತಿಗಡಿಗೆ ಭಾವನೂರ ಬಸವನೂರ ಕೈ ಕೈ ಧೂಳ್ಗೈ ಪಂತಂ ಪಗಡ ಎದೆ ಮೇಲ ಮಿಂಚು ಜಗದ್ಗುರು ಕುಂಕುಮ. ಇದು ಹುಡುಗರಾಟವಮ್ಮ, ಇದು ಹುಡುಗರಾಟವಮ್ಮ. ಶ್ರೀಶೈಲ ಗುರುತು ಬಿಳಿಯ ಚಿಹ್ನೆ ಇರುವುದು ನೋಡಮ್ಮ, ತಂಗಿ ಇರುವುದು ನೋಡಮ್ಮ.
ಆಶಯವನ್ನು ವ್ಯಕ್ತಪಡಿಸಿ ಈ ಅನೇಕ ಕಾರ್ಯಕ್ರಮಕ್ಕ ಇವತ್ತ ಲಕ್ಷ್ಮೀ ದೇವಸ್ಥಾನದ ಸಮಿತಿಯಲ್ಲಿ ದುಡ್ಡು ಉಳಿಬೇಕಾದ್ರೆ ಹಿಡಿತಬೇಕು. ಆ ಹಿಡಿತನ್ನ ಇಟ್ಕೊಂಡು ದುಡ್ಡು ಉಳಿಸಿ ಬಳಸ್ತಾರಲ್ಲ, ಇದು ಬಹಳ ಒಳ್ಳೆಯ ಸಂಗತಿ. ಅಂತ ಒಂದು ಸಂಗತಿಯ ನನ್ನ ಮನಸ್ಸಿಗೆ ಖುಷಿಯಾಗಿ ಇವತ್ತಿನ ದಿವಸ ಬಿರಾದಾರ ಬಂಧುಗಳ ಪರವಾಗಿ ಒಬ್ಬರನ್ನು ಮಾತ್ರ ಸನ್ಮಾನ.
ನನಗ್ ಗೊತ್ತಿಲ್ಲೇನು? ಇಲ್ಲಣ್ಣ, ಇವು ಹಸಿರು ಬಳೆ ಅತ್ತಿಗೆ ಸೀತಾಮಾತೆ ಅಲ್ಲಂದ. ಮುಂದಕತ್ತ ಹೋದ, ಮೂಗುತಿ ಸಿಕ್ತು, ಇದು ಅಲ್ಲಂದ. ಹಾಲು ಮಣಿ ಸಿಕ್ತು, ಬೆಲ್ಲದ ಮಣಿ ಸಿಕ್ತು, ಕರಿಮಣಿ ಸಿಕ್ತು, ತಾಳಿ ಸಿಕ್ತು, ಇವೆಲ್ಲವೂ ಕೂಡ ನಮ್ಮ ಅತ್ತಿಗೆ ಅಲ್ಲವೇ ಅಲ್ಲ ಅಂತ ತಿಳ್ಕೊಂಡು ವಾದ ಮಾಡಕತ್ತಿದ. ಕೊನೆಯದಾಗಿ ಕಾಲುಂಗುರ ಸಿಕ್ತು. ಎರಡು ಕಾಲುಂಗುರ ಸಿಕ್ಕ ಮೇಲೆ ರಾಮಚಂದ್ರ ಅಂತ ನಾ ಲಕ್ಷ್ಮಣಿಗೆ, ನೋಡು, ಇವು ನಿಜವಾಗ್ಲೂ ನಿಮ್ಮ ಸೀತೆ, ನಿಮ್ಮ ಅತ್ತಿಗೆ ಆಗಿರ್ತಕ್ಕಂಥ ಸೀತಾಮಾತೆ ಒಬ್ಬ ನೋಡು ಅಂತ ತಿಳ್ಕೊಂಡು ನಿನ್ ಕೈಯಾಗ ಕೊಟ್ಟಾಗ ಯವ ಲಕ್ಷ್ಮಣ ಕೈಯಾಗ ಹಿಡ್ಕೊಂಡು ಕಣ್ಣಿಗೆ ಹೊತ್ಕೊಂಡಂತ, ಅಣ್ಣ ನಿಜವಾಗಲೂ ಈ ಕಾಲುಂಗುರ ನಮ್ಮ ಅತ್ತಿಗೆ ತಾಯಿ ಸ್ವರೂಪವಾಗಿರ್ತಕ್ಕಂಥ ಅತ್ತಿಗೆ ಹೋದವ ಅಂತಂದಾಗ ರಾಮಂದಂತ ಅಲ್ಲೋ. ಈಶ್ವರ ಮಹಾರಾಜ್ ಕಿ, ಯಲ್ಲಾಲಿಂಗ ಮಹಾರಾಜ್ ಕಿ,
ಕಲಿಯೋದು.
ಹೆಣ್ಣಿನವರಾಗಿರ್ತಕ್ಕಂಥ ನಾ ಹೇಳ್ದಂಗೆ ಹೇಳ್ಬೇಕು. ಹೆಣ್ಣಿನವರು ಧರ್ಮ, ಅರ್ಥ, ಮೈಕುಡು.
ನಾನು ಪೂಜಾರಿಗೆ ಸಮರ್ಪಿಸ್ತಾ ಇದ್ದೇನೆ. ಅದರಂತೆ ಹಿಂದಿನ ದಾಸೋಹದಲ್ಲಿ ರೊಟ್ಟಿ ಸೇವೆ. ಈಗಾಗಲೇ ನಮ್ಮ ವಾದ್ಯದವರು ಕೂಡ ಬಹಳ ಸುಂದರವಾಗಿ ವಾದ್ಯವನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ಎಲ್ಲ ಸೇವಕರು ಕೂಡ ಅಕ್ಷತೆ ದಯಮಾಡಿ ಗದ್ದಲ ಮಾಡಬೇಡ್ರಿ. ತಮಗೆ ಕೂಡ ಅಕ್ಷತೆ ಕೊಡೋದಕ್ಕ ನಮ್ಮವ್ರು ನಮ್ಮ ಹತ್ರ ಬರ್ತಾ ಇದ್ದಾರೆ. ದಯಮಾಡಿ ಇನ್ನೊಂದು ಮೂರ್ನಾಲ್ಕು ಜನ ತೋರಿ, ಒಬ್ಬರೇ ಕೊಡ್ಲಾಕತ್ತಾರ. ದಯಮಾಡಿ ಅಕ್ಷತ ಪ್ರಶಾಂತ ಅಕ್ಷತೆ ಕೊಡೋ ನಾಲ್ಕು ಜನಕ್ಕಾಗ ಹಿಂಗ್ ಕಳ್ಸಿ ಯಾರೊಬ್ರು. ಇಲ್ಲಿ ಹೆಣ್ಮಕ್ಳು ಬರ್ರಿ, ಒಬ್ರು ಇನ್ನೊಬ್ರು ಬರ್ರಿ, ಹೆಣ್ಮಕ್ಳು ಬರ್ರಿ, ಹೆಣ್ಮಕ್ಳು ಬರ್ರಿ. ಏಯ್ ಸಂತು, ಏ ಹೆಣ್ಮಕ್ಳು ಬರ್ರಿ, ಒಬ್ರು ಅದಾರ. ದಯಮಾಡಿ ಸಂತು ಇನ್ನೊಬ್ಬ ಮಧ್ಯೆ ಇನ್ನೊಬ್ಬ ಹಿಂದ ಸುಭಾಷ್ ಬರ್ರಿ.